ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ಸಹ ನನ್ನ ನಮಸ್ಕಾರ. ಈ ಚಾನಲ್ನಲ್ಲಿ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳು, ವ್ರತಗಳು ಜೊತೆಯಲ್ಲಿ ಪ್ರತಿ ಗುರುವಾರ ರಾಯರ ಪೂಜೆಯನ್ನು ಕೂಡ ಯಾವ ರೀತಿ ಮಾಡಬೇಕು ಅಂತ ಹೇಳಿ ಹೇಳ್ಕೊಡ್ತಾ ಇರುವಂತಹದ್ದನ್ನು ನಿಮ್ಮ ಮನೆಗಳಲ್ಲಿ ಪಾಲಿಸ್ತಾ ಇರುವಂತಹವರು ಎಷ್ಟೋ ಜನ ನನಗೆ ತಿಳಿಸ್ತಾ ಇದ್ದೀರಾ. ಮನೆಯಲ್ಲಿ ಬಹಳ ಒಳ್ಳೆಯದಾಗ್ತಾ ಇದೆ ಈ ಪೂಜೆಗಳನ್ನು ಮಾಡಿ ಅಂತಂದು ಸಂತೋಷ. ಅದರ ಜೊತೆಯಲ್ಲೇ ಇನ್ನೊಂದಷ್ಟು ಕಮೆಂಟ್ಗಳು ಏನು ಬರ್ತಿರೋದು ಅಂತಂದರೆ, ಪರ್ಟಿಕ್ಯುಲರ್ ಆಗಿ ನಿಮ್ಮ ಸಮಸ್ಯೆಯನ್ನು ಹೇಳಿ ಅದಕ್ಕೆ ಏನಾದರೂ ಪೂಜೆ ಇದೆಯಾ ಅಂತ ಹೇಳಿ ಕೇಳ್ತೀರಾ. ನಾನು ಪ್ರತಿಯೊಬ್ಬರಿಗೂ ಹೇಳುವಂತಹದ್ದು ಒಂದೇ, ನಿಮ್ಮದು ಯಾವುದೇ ಸಮಸ್ಯೆ ಇರಲಿ, ಪರ್ ಇಂತಹ ಸಮಸ್ಯೆಗೆ ಇಂತಹದ್ದೇ ರಾಯರ ಪೂಜೆ ಇದೆ ಅಂತ ಹೇಳಿ ಯಾವುದೂ ಇಲ್ಲ. ನಿಮ್ಮ ಸಮಸ್ಯೆ ಏನೇ ಇದ್ದರೂ ಕೂಡ ಈ ಚಾನಲ್ನಲ್ಲಿ ನಾನು ಏನು ಪೂಜೆ ಪುನಸ್ಕಾರಗಳನ್ನು ಹೇಳ್ಕೊಡ್ತೀನಿ ಅಥವಾ ರಾಯರದು ಏನು ವ್ರತಗಳಿದೆ, ಆ ವ್ರತಗಳನ್ನು ಮಾಡುವಾಗ ನಿಮ್ಮದು ಏನೇ ಸಮಸ್ಯೆ ಇರಬಹುದು, ಆ ಸಮಸ್ಯೆನ ಸಂಕಲ್ಪ ಮಾಡ್ಕೊಳ್ಳಿ. ಅಂದರೆ ಈ ಸಮಸ್ಯೆಯನ್ನು ನಿವಾರಣೆ ಮಾಡಿ ಈ ವ್ರತ ಅಥವಾ ಈ ಪೂಜೆ ಮುಗಿಯೋದ್ರೊಳಗೆ ಅಂತಂದು ಕೇಳಿಕೊಂಡು ನೀವು ಪೂಜೆ ಮಾಡಬೇಕು. ಅಥವಾ ಏನು ರಾಯರಿಗೆ ಪ್ರತಿ ಗುರುವಾರ ಸೇವೆ ಸಲ್ಲಿಸ್ತೀರಲ್ವ, ಆ ಗುರುವಾರ ಸೇವೆ ಸಲ್ಲಿಸೋವಾಗಲೂ ಕೂಡ ನೀವು ರಾಯರ ಬಳಿ ಕೇಳ್ಕೋಬೇಕು, ಇಂತಹ ಸಮಸ್ಯೆ ಇದೆ ಅದನ್ನು ನೀವು ನಿವಾರಣೆ ಮಾಡಿಕೊಡಿ ಅಂತಂದು. ಅದನ್ನು ಬಿಟ್ಟರೆ ಪರ್ಟಿಕ್ಯುಲರಾಗಿ ಒಬ್ಬೊಬ್ರಿಗೆ ಅಂದರೆ ನಿಮ್ಮ ಫ್ಯಾಮಿಲಿಗೆ ಈ ಸಮಸ್ಯೆ ಈ ಪರಿಹಾರ ಅಥವಾ ನಿಮಗೆ ಈ ಸಮಸ್ಯೆ ಈ ಪರಿಹಾರ ಅಂತ ಹೇಳಿ ಪರ್ಟಿಕ್ಯುಲರಾಗಿ ಏನಿರೋದಿಲ್ಲ. ದಯಮಾಡಿ ನಾನು ಹೇಳುವಂತಹ ಶುಭ ಸಮಯದಲ್ಲಿ ಕರಾರುವಕ್ಕಾಗಿ ಯಾವ ರೀತಿ ಹೇಳ್ತೀನೋ ಆ ರೀತಿ ಪೂಜೆ ಮಾಡ್ಕೊಂಡು ಹೋಗಿ, ಖಂಡಿತ ನಿಮಗೆ ಶುಭ ಫಲ ಅನ್ನುವಂತಹದ್ದು ದೊರೆಯುತ್ತೆ. ನೋಡಿ, ನಿನ್ನೆ ಒಬ್ಬರು ಮೆಸೇಜ್ ಮಾಡಿದರು, ಹತ್ತೊಂಬತ್ತು ವಾರದ್ದು ರಾಯರ ವ್ರತ ಮಾಡಿ ಮನೆಯಲ್ಲಿ ಪೂಜೆ ಮಾಡಿದಷ್ಟು ಗಲಾಟೆ ಆಗ್ತಿದೆ ಅಂತಂದು. ದಯಮಾಡಿ ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ಳೋದು ಒಂದೇ, ರಾಯರದು ಇಲ್ಲದೇ ಇರುವಂತಹ ವ್ರತಗಳನ್ನ ಮಾಡಬೇಡಿ. ಹತ್ತೊಂಬತ್ತು ವಾರದ್ದು ಯಾವ ವ್ರತನೂ ಇಲ್ಲ. ಅಂದರೆ ಹತ್ತೊಂಬತ್ತು ಗುರುವಾರ ಮಾಡೋದು, ಹನ್ನೊಂದು ಗುರುವಾರ ಮಾಡೋದು ಕೂಡ ಯಾವ ವ್ರತನೂ ಇಲ್ಲ. ರಾಯರದಿರುವಂತಹದ್ದು ಏಳು ಗುರುವಾರ ಮಾಡುವಂತಹದ್ದು. ಆ ಏಳು ಗುರುವಾರದಲ್ಲಿ ನಿಮ್ಮ ಸಂಕಲ್ಪ ಈಡೇರಿಲ್ಲ ಅಂದರೆ ನೀವು ಅದನ್ನು ಒಂಬತ್ತು ವಾರ ಅಥವಾ ಹನ್ನೊಂದು ವಾರ ಎಕ್ಸ್ಟೆಂಡ್ ಮಾಡ್ಕೋಬಹುದೇ ಹೊರತು ಡೈರೆಕ್ಟಾಗಿ ಒಂಬತ್ತು ಗುರುವಾರದ ವ್ರತ ಇಲ್ಲ. ಏನಕ್ಕೆ ಅವ್ರ ಕಾಮೆಂಟ್ ಓದಿದೆ, ಫಸ್ಟ್ ಅವ್ರು ಹೇಳಿದ್ದು ಮನೆಯಲ್ಲಿ ಪೂಜೆ ಮಾಡಿದಷ್ಟು ಗಲಾಟೆ ಜಾಸ್ತಿ ಆಗ್ತಿದೆ ಅಂತಂದು. ಅದಾಗಿ ಸ್ವಲ್ಪ ಸಮಯಕ್ಕೆ ಇನ್ನೊಂದು ಮೆಸೇಜ್ ಮಾಡ್ತಾರೆ, ಹತ್ತೊಂಬತ್ತು ವಾರದ ಪೂಜೆ ಮಾಡ್ತಾ ಇದ್ದೀನಿ, ಅಲ್ಲೇ ತಿಳಿತು ನನಗೆ. ನಾನು ಅದಕ್ಕೆ ಇದ್ರ ಹಿಂದೆ ಒಂದು ವಿಡಿಯೋ ಹಾಕಿದ್ದೀನಿ, ಇಲ್ಲದೇ ಇರುವಂತಹ ರಾಯರ ವ್ರತಗಳನ್ನು ಮಾಡಿ ಕಷ್ಟವನ್ನು ಮೈಮೇಲೆ ಎಳೆದ್ಕೋಬೇಡಿ, ಯಾವ ವ್ರತ ಇದೆ ಯಾವ ವ್ರತ ಇಲ್ಲ ಅಂತಂದು ಈ ಸುಮಾರಷ್ಟು ದಿವಸಗಳ ಹಿಂದೆ ಒಂದು ವಿಡಿಯೋ ಹಾಕಿದ್ದೀನಿ. ಆ ವಿಡಿಯೋ ನೋಡಿ. ಇಲ್ಲದೇ ಇರುವಂತಹ ರಾಯರ ವ್ರತಗಳನ್ನು ಸಂಕಲ್ಪ ನೀವು ಮಾಡ್ಕೊಂಡು ಮಾಡಿದ್ರಿ ಅಂದರೆ ಖಂಡಿತ ಕಷ್ಟ ಅನ್ನುವಂತಹದ್ದು ತಪ್ಪಿದ್ದಲ್ಲ. ಇನ್ನು ಇವತ್ತಿನ ಟಾಪಿಕ್ ಅಂತಂದರೆ, ರಾಯರ ಪೂಜೆನಲ್ಲಿ ನಾವು ಮನೆಯಲ್ಲಿ ಒಂದಷ್ಟು ತಪ್ಪುಗಳನ್ನು ಮಾಡ್ತಾ ಇದ್ದೀವಿ, ತಿಳಿದೋ ತಿಳಿದಿಲ್ಲನೋ. ನಾನು ಎಲ್ಲರೂ ಮಾಡ್ತಾ ಇದ್ದೀರಾ ಅಂತ ಹೇಳಲ್ಲ. ಈಗಾಗಲೇ ಈ ಚಾನಲ್ ಮೂಲಕ ಸುಮಾರಷ್ಟು ರಾಯರ ಪೂಜೆನಲ್ಲಿ ಏನೇನೆಲ್ಲ ನಾವು ತಪ್ಪುಗಳನ್ನು ಮಾಡ್ತಿದ್ದೀವಿ ಅಂತಂದು ಆಗಾಗ್ಗೆ ತಿಳಿಸ್ತಾನೆ ಬಂದಿದ್ದೀನಿ. ಈ ವಿಡಿಯೋನಲ್ಲಿ ಒಂದಷ್ಟು ಹೊಸ ವಿಚಾರಗಳನ್ನು ಹೇಳಿದ್ದೀನಿ, ದಯಮಾಡಿ ತಿಳ್ಕೊಳ್ಳಿ. ನಾವು ಯಾವತ್ತೂ ಸರಿಯಾದಂತಹ ರೀತಿಯಲ್ಲಿ ರಾಯರನ್ನ ಪೂಜಿಸ್ತಾ ಹೋದಾಗ ಅದರಿಂದ ಬಹಳ ಬೇಗ ನಮಗೆ ಫಲಗಳು ಅನ್ನುವಂತಹದ್ದು ದೊರೆತೋಗುತ್ತೆ. ಏಕೆಂದರೆ ಎಲ್ಲರೂ ಮಾಡ್ತಾ ಏನು ನಾವು ಸ್ಟಾರ್ಟಿಂಗ್ ಮಾಡ್ತಾ ಇರ್ತೀವಿ ಅದರಲ್ಲೇ ಎಲ್ಲ ಪರ್ಫೆಕ್ಷನಿಸ್ಟ್ಗಳಿರಲ್ಲ. ಏಕೆಂದರೆ ಒಬ್ಬರನ್ನ ನೋಡಿ ನಾವು ಪೂಜೆ ಸ್ಟಾರ್ಟ್ ಮಾಡಿರಬಹುದು, ಅಥವಾ ನಮಗೂ ಒಳ್ಳೇದಾಗಲಿ ಅಂತೇಳಿ ಹೊಸದಾಗಿ ಪ್ರಾರಂಭ ಮಾಡ್ಕೊಂಡಿರಬಹುದು. ಹೀಗಾಗಿ ಹೇಗೆ ತಿಳಿತಿರುತ್ತೋ ಹಾಗೆ ಪೂಜೆ ಮಾಡ್ತಾ ಇರ್ತೀವಿ. ರಾಯರು ಯಾರ್ದೋ ಮೂಲಕ ನಮಗೆ ತಿಳಿಸ್ಕೊಡ್ತಾರೆ, ರಾಯರೇ ಬಂದು ಎಲ್ಲವನ್ನ ಹೇಳ್ಕೊಡ್ಲಿಕ್ಕಾಗಲ್ಲ ಅಂತಂದು. ಆ ತಪ್ಪುಗಳನ್ನು ನಾವು ತಿಳ್ಕೊಂಡು ತಿದ್ದುಕೊಂಡು ಸರಿಯಾದಂತಹ ರೀತಿಯಲ್ಲಿ ಪೂಜೆ ಮಾಡಿದ್ರೆ ಖಂಡಿತ ಅವರೆಲ್ರಿಗೂ ಸಹ ಅನುಗ್ರಹ ಮಾಡ್ತಾರೆ. ನೋಡಿ, ಮೊದಲನೇದು ಏನು ನಾವು ಮಾಡುವಂತಹ ತಪ್ಪು ಅಂತಂದರೆ, ವಿಶೇಷ ದಿನಗಳಲ್ಲೇ ಆಗಲಿ ಅಥವಾ ಗುರುವಾರನೇ ಆಗಲಿ, ನಾನು ಇತ್ತೀಚೆಗಂತೂ ಒಂದು ಶುಭ ಸಮಯ ನೀವು ದೀಪ ಹಚ್ಚಲಿಕ್ಕೆ ಅಂತ ಹೇಳಿ ನಾನು ತಿಳಿಸ್ತಾ ಬಂದಿದ್ದೀನಿ. ನೀವು ಎಲ್ಲ ಅನುಕೂಲ ಇರುವಂತಹವರು ದಯಮಾಡಿ ಆ ಟೈಮ್ ಒಳಗಡೆ ದೀಪವನ್ನು ಹಚ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಇಲ್ಲ ನಮಗೇನೋ ಅನಾನುಕೂಲ ಆಯಿತು ಅಂತಂದ ತಕ್ಷಣ ನೀವೇನು ಗಾಬರಿಗೊಳಗಾಗೋದು ಅಥವಾ ಏನೋ ಟೈಮೇ ಆಗೋಯ್ತು ಅನ್ನೋ ರೀತಿ ಮಾಡ್ಕೊಳ್ದಲೆ ಆದಷ್ಟು ನಿಮ್ಮ ರಾಯರ ಪೂಜೆ ಎಂಟು ಗಂಟೆ ಅಂದರೆ ಬೆಳಗ್ಗೆ ಎಂಟು ಗಂಟೆ ಒಳಗಡೆ ಮುಗ್ದೋಗ್ಬಿಡ್ಬೇಕು. ನೀವು ಮಕ್ಕಳನ್ನೆಲ್ಲ ಕಳಿಸಿ, ಯಜಮಾನ್ರನ್ನ ಕಳಿಸಿ, ತಿಂಡಿ ತಿಂದು ಹನ್ನೊಂದು ಹನ್ನೆರಡು ಗಂಟೆಗೆ ರಾಯರ ಮುಂದೆ ದೀಪ ಹಚ್ಚಿದ್ರಿ ಅಂತಂದರೆ ಖಂಡಿತ ಮನೆಯಲ್ಲಿ ಏನು ಕಷ್ಟ ಇದೆಯಲ್ವಾ ಅದಕ್ಕಿಂತ ಇನ್ನೂ ಕಷ್ಟ ಜಾಸ್ತಿ ಆಗುತ್ತೆ. ನೀವು ಏನಾದರೂ ತಿಳ್ಕೊಳ್ಳಿ ಮೇಡಮ್ ಏನಂತಾರೆ ಅಂತಂದು, ಅಥವಾ ನನ್ನ ವಿಡಿಯೋ ನೋಡಿ ನೆಕ್ಸ್ಟ್ ವಿಡಿಯೋ ಮಾಡ್ಲಿಕ್ಕೆ ಕಾಯ್ತಿರೋವಂತಹವ್ರು ಇಂಥವನ್ನ ಕಾಯ್ತಾ ಇರ್ತಾರೆ. ಯಾರೇನೇ ಅಂದ್ಕೊಂಡ್ರು ಸತ್ಯ ಸತ್ಯನೇ. ರಾಯರ ಪೂಜೆನ ನಾವು ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆಲ್ಲ ಮಾಡಿ ರಾಯರ ಮುಂದೆ ದೀಪ ಹಚ್ಚಬಾರ್ದು. ಮನೆಯಲ್ಲಿ ಕಷ್ಟ ಅನ್ನುವಂತಹದ್ದು ಖಂಡಿತ ಜಾಸ್ತಿ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ಗುರುವಾರದೊತ್ತು ಮಾತ್ರ ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆಲ್ಲ ನಾವು ಕ್ಲೀನಾಗಿ ತೊಳೆದು ಬಳಿದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಮಾಡಬೇಕು. ಲೇಟ್ ಆಗುತ್ತೆ ಅನ್ನೋ ಕಾರಣ ಕೊಟ್ಕೊಂಡು ನೀವು ಮಟ್ ಮಟ್ ಮಧ್ಯಾಹ್ನ ದೀಪ ಹಚ್ಚಿದ್ರಿ ಅಂತಂದರೆ ಏನು ಒಳ್ಳೇದಾಗಲಿ ಅಂತ ಹೇಳಿ ಕೇಳ್ಕೊಂಡು ಪೂಜೆ ಮಾಡ್ತಿರೋ ಆ ಒಳ್ಳೇದಂತೂ ಆಗಲ್ಲ, ಅದ್ರ ಜೊತೆಗೆ ಇನ್ನೊಂದಷ್ಟು ಕಷ್ಟಗಳನ್ನ ಮೈ ಮೇಲೆ ಎಳ್ಕೋತೀರ. ರಾಯರ ಪೂಜೆ ರಾಯರ ಪೂಜೆನೇ ಅಂತಲ್ಲ, ನಾವು ಆದಷ್ಟು ದೇವರ ಪೂಜೆನ ಬೆಳಗ್ಗೆ ಒಂದು ಎಂಟು ಗಂಟೆ ಒಳಗಡೆ ಮನೆಯಲ್ಲಿ ಮುಗಿಸ್ಕೋಬೇಕು. ನಾನು ಇದನ್ನು ಹೇಳಿದ್ದೀನಿ, ಕೆಲವೊಂದಷ್ಟು ಜನ ಫಾಲೋ ಮಾಡಿಕೊಂಡು ತುಂಬ ಒಳ್ಳೇದಾಗ್ತಿದೆ ನಾವು ಮನೆಯಲ್ಲಿ ಬೆಳಗ್ಗೆನೇ ಪೂಜೆ ಮಾಡೋದ್ರಿಂದ ಅಂಥೇಳಿ ಕಮೆಂಟ್ಗಳನ್ನ ಕೂಡ ಹಾಕಿದ್ದಾರೆ. ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆಲ್ಲ ರಾಯರ ಮುಂದೆ ದೀಪ ಹಚ್ಚಲಿಕ್ಕೆ ಹೋಗಬೇಡಿ, ಆದಷ್ಟು ಬೆಳಗ್ಗೆನೇ ಮುಗಿಸ್ಕೊಳ್ಳಿ. ಮೊದಲಿನಿಂದಾನೂ ಹೇಳ್ತಾ ಬಂದಿದ್ದೀನಿ, ರಾಯರ ಫೋಟೋಗೆ ಅರಿಶಿಣ ಕುಂಕುಮವನ್ನು ನಾವು ಹಚ್ಚಬಾರ್ದು. ಅದರ ಜೊತೆಯಲ್ಲಿ ಇನ್ನೊಂದೇನು ತಪ್ಪು ಮಾಡ್ತೀರಾ ಅಂದರೆ, ಈಗ ರಾಯರ ಫೋಟೋ ಇದೆ ಅಂತಂದರೆ ಆ ರಾಯರ ಫೋಟೋನಲ್ಲಿ ಕೃಷ್ಣಂದು ಏನು ಕೊಟ್ಟಿರ್ತಾರೆ, ಮೂರ್ತಿ ಕೊಟ್ಟಿರ್ತಾರೆ, ಅಥವಾ ಲಕ್ಷ್ಮೀ ನರಸಿಂಹಸ್ವಾಮಿದಿರುತ್ತೆ, ಒಂದು ಕಾಮಧೇನು ಇರುತ್ತೆ, ಅದಕ್ಕೂ ಯಾವುದಕ್ಕೂ ನಾವು ಅರಿಶಿನ ಕುಂಕುಮ ಇಡಬಾರ್ದು. ಒಟ್ನಲ್ಲಿ ಅದು ರಾಯರ ಫೋಟೋ ಅಂದರೆ ರಾಯರ ಫೋಟೋ, ಅವುಗಳಿಗೂ ಸಹ ಗಂಧವನ್ನು ಹಚ್ಚಿಬಿಟ್ಟು ಬಿಡಿ ಸಾಕು. ರಾಯರ ಫೋಟೋಗೆ ಎಲ್ಲೂ ಕೂಡ ಅರಿಶಿನ ಕುಂಕುಮವನ್ನು ತಾಗಿಸ್ಲಿಕ್ಕೆ ಹೋಗಬೇಡಿ. ಕಾಮಧೇನುಗಿಡುವಂತಹದ್ದು, ಕೃಷ್ಣನಿಗಿಡುವಂತಹದ್ದು ಯಾವುದೂ ಮಾಡಬಾರ್ದು. ರಾಯರ ಫೋಟೋಗೆ ಸಂಪೂರ್ಣವಾಗಿ ಎಲ್ಲೂ ಅರಿಶಿನ ಕುಂಕುಮ ತಾಗಿಸ್ಬೇಡಿ. ಎಲ್ಲ ದೇವರುಗಳಿಗೂ ಗಂಧವನ್ನು ಹಚ್ಚಿಬಿಟ್ಟು, ರಾಯರ ಫೋಟೋಲಿರೋದಕ್ಕೆ ಮಾತ್ರ ನಾನು ಹೇಳ್ತಾ ಇರೋದು, ರಾಯರ ಫೋಟೋನಲ್ಲಿ ಇರುವಂತಹದ್ದಕ್ಕೆ ಮಾತ್ರ, ಬೇರೆ ಫೋಟೋಗಳಿಗೆ ಹಚ್ಕೋಬಹುದು. ಇನ್ನು ಗೆಜ್ಜೆ ವಸ್ತ್ರ ಅಂತ ಹೇಳಿ ಬಂದಾಗ ವಿಶೇಷ ದಿವಸಗಳನ್ನು ಹೊರತುಪಡಿಸಿ ರಾಯರಿಗೆ ಪ್ರತಿನಿತ್ಯ ಗೆಜ್ಜೆ ವಸ್ತ್ರ ಏರಿಸುವಂತಹದ್ದಾಗಲಿ ಅಥವಾ ಪ್ರತಿ ಗುರುವಾರನೂ ಕೂಡ ಅವರಿಗೆ ಗೆಜ್ಜೆ ವಸ್ತ್ರ ಏರಿಸುವಂತಹದ್ದನ್ನು ಮಾಡಲಿಕ್ಕೆ ಹೋಗಬಾರ್ದು. ಇನ್ನು ನೆಕ್ಸ್ಟು ನಾಲ್ಕನೇದು, ಏಕಾದಶಿ ದಿವಸಗಳಂದು ರಾಯರಿಗೆ ನೈವೇದ್ಯವನ್ನು ಇಡಬೇಡಿ. ಗೊತ್ತಿಲ್ಲ ಅಂದರೆ ಹೊಸದಾಗಿ ಯಾರಾನು ರಾಯರು ಪೂಜೆ ಮಾಡ್ತಾ ಇದ್ದರೆ ತಿಳ್ಕೊಳ್ಳಿ, ರಾಯರು ಅವತ್ತು ಉಪವಾಸ ಇರ್ತಾರೆ, ನೀರನ್ನು ಹಿಡಿದು ಏನನ್ನೂ ಸೇವಿಸೋದಿಲ್ಲ, ನೀರನ್ನೂ ಕೂಡ ನಾವು ರಾಯರಿಗೆ ಇಡಬಾರ್ದು. ಆಮೇಲೆ ಇನ್ನೊಂದು ಏನು ತಪ್ಪು ನೀವು ಮಾಡುವಂತಹದ್ದು ಐದನೇದು ಅಂತಂದರೆ, ಮೊದಲನೇದು ನಾವೇನು ಮಾಡಬೇಕು, ದೇವ್ರ ಮನೆಯಲ್ಲಿ ದೇವ್ರಿಗೇನು ನಾವು ದೀಪಗಳನ್ನ ಇಟ್ಕೊಂಡಿರ್ತೀವಿ, ಮೊದಲು ಅವುಗಳನ್ನ ಹಚ್ಕೋಬೇಕು. ಅದಾದ ನಂತರವೇ ನಾವು ರಾಯರ ಮುಂದೆ ಇರುವಂತಹ ದೀಪಗಳನ್ನು ಹಚ್ಚಬೇಕು. ಮೊದಲು ನಾವು ಗೌರವ ಕೊಡಬೇಕಾಗಿದ್ದು ದೇವರುಗಳಿಗೆ, ತದನಂತರ ಗುರುಗಳಿಗೆ. ಇದೇ ಗುರುಗಳು ಹಾಕೊಟ್ಟಂತಹ ಒಂದು ರೀತಿ. ಮೊದಲು ರಾಯರಿಗೆ ಹಚ್ಬಿಟ್ಟು ತದನಂತರ ದೇವರುಗಳ ದೀಪವನ್ನು ಮನೆಯಲ್ಲಿ ಹಚ್ಚಬೇಡಿ. ಇನ್ನು ಆರನೇದು, ರಾಯರಿಗೆ ವಿಳೆದೆಲೆಯನ್ನು ಬಳಸಿ ಅಲಂಕಾರ ಮಾಡುವಂತಹದ್ದು, ವಿಳೆದೆಲೆ ಹಾರವನ್ನು ಹಾಕುವಂತಹದ್ದನ್ನು ಮಾಡಬೇಡಿ. ರಾಯರಿಗೆ ಎಲೆ ವೀಳ್ಯದೆಲೆಯನ್ನು ಬಳಸಿ ಅಲಂಕಾರವನ್ನು ನಾವು ಮಾಡಲಿಕ್ಕೆ ಬರೋದಿಲ್ಲ. ಇನ್ನು ಏಳನೇದು, ರಾಯರಿಗೆ ನೈವೇದ್ಯವನ್ನು ಇಡುವಾಗ ದಯಮಾಡಿ ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸಿ ಯಾವುದೇ ಪದಾರ್ಥವನ್ನು ಮಾಡಿ ನೈವೇದ್ಯವಾಗಿ ಇಡಬೇಡಿ. ಮತ್ತು ನೀವೇನು ರಾಯರಿಗೆ ಆಗಲಿ ಅಥವಾ ದೇವರುಗಳಿಗೆ ಆಗಲಿ ನೈವೇದ್ಯವನ್ನು ಮಾಡಲಿಕ್ಕೆ ಬಟ್ಲು ಅಥವಾ ಏನು ಪಾತ್ರೆಯನ್ನು ಉಪಯೋಗಿಸ್ತೀರಲ್ವ, ಅದನ್ನು ನೀವೇನು ಮಾಡಬೇಕು, ದೇವ್ರ ಮನೆಗೆ ಅಂಥೇಳಿ ಸಪ್ರೇಟಾಗಿ ಒಂದಷ್ಟು ಬೌಲ್ಸ್ಗಳನ್ನು ಅಥವಾ ಪಾತ್ರೆಗಳನ್ನು ಇಟ್ಕೊಂಬಿಡಿ. ನೀವು ತಿನ್ನುವಂತಹ ತಟ್ಟೆನಲ್ಲೇ, ನೀವು ತಿನ್ನುವಂತಹ ಬಟ್ಲಲ್ಲೇ ರಾಯರಿಗೆ ಆಗಲಿ ಯಾವುದೇ ದೇವರುಗಳಿಗೆ ಆಗಲಿ ನೈವೇದ್ಯವನ್ನು ಇಡಬಾರ್ದು. ಇಲ್ಲ ಮನೆಯಲ್ಲಿ ಅಂತಂದರೆ ದಯಮಾಡಿ ಒಂದಷ್ಟು ಸಣ್ಣ ಸಣ್ಣದು ಬೌಲ್ಸ್ಗಳಂಥದ್ದು ತಂದಿಟ್ಕೊಳ್ಳಿ, ಇಲ್ಲ ಗ್ಲಾಸ್ಗಳನ್ನು ತಂದಿಟ್ಕೊಳ್ಳಿ, ಇಲ್ಲ ಸಣ್ಣದು ಪ್ಲೇಟ್ಸ್ಗಳು. ಅದನ್ನು ಒಟ್ಟಿನಲ್ಲಿ ನೀವೇನು ದೇವರಿಗೆ ನೈವೇದ್ಯ ಇಡಲಿಕ್ಕೆ ಅಂತ ಹೇಳಿ ಇಟ್ಕೊಬೇಕು. ನೀವು ನೈವೇದ್ಯ ರಾಯರಿಗೆ ಇಟ್ಟಾದಮೇಲೆ ಅದನ್ನು ಗಂಟುಗಟ್ಟಲೆ ಅಲ್ಲೇ ಬಿಟ್ಟು ನೈವೇದ್ಯವನ್ನು ಒಣಗಿಸಿ ಅದನ್ನು ಇರುವೆಗಳಿಗೆ ಹಾಕ್ತೀನಿ ಅಂತ ಹೇಳಿ ಹೊರಗಡೆ ಹಾಕೋದು, ಎಸೆಯೋದು ಇದೆಲ್ಲ ಮಾಡಿದ್ವಿ ಅಂತಂದರೆ ನಮಗೆ ಕರ್ಮ. ಮೊದಲು ರಾಯರ ಪ್ರಸಾದದ ಒಂದು ಮಹಿಮೆಯನ್ನು ನೀವು ಅರ್ಥಕೊಳ್ಳಿ. ರಾಯರಿಗೆ ನೀವು ನೈವೇದ್ಯ ಇಟ್ಟಿದ್ದೀರಾ ಅಂತಂದರೆ ಅದು ರಾಯರಿಂದ ಸ್ವೀಕಾರ ಆಗಿರುತ್ತೆ ಅಥವಾ ರಾಯರಿಂದ ಅನುಗ್ರಹಿತವಾಗಿರುತ್ತೆ. ನಿಮ್ಮ ಎಷ್ಟೋ ಸಮಸ್ಯೆಗಳನ್ನು ಅದನ್ನು ಸ್ವೀಕಾರ ಮಾಡಿದಾಗ ಅನಾರೋಗ್ಯದ ಸಮಸ್ಯೆಗಳೇನಿರುತ್ತೆ ಅಥವಾ ಮನುಷ್ಯನಲ್ಲಿ ಏನು ತೊಂದರೆಗಳಿರುತ್ತೆ ಅದನ್ನು ನಿವಾರಿಸುವಂತಹ ಮಹಾಶಕ್ತಿ ರಾಯರ ಪ್ರಸಾದಕ್ಕಿರುತ್ತೆ. ಅದನ್ನು ನೀವೇನು ಮಾಡಬೇಕು, ಮಹಾಮಂಗಳಾರತಿ ಆದ ತಕ್ಷಣ ಮನೆಯ ಎಲ್ಲ ಸದಸ್ಯರು ಕೂಡ ಅದನ್ನು ಸ್ವೀಕಾರ ಮಾಡಬೇಕು. ಅದಕ್ಕೆ ಮೊದಲು ಮನೆಯ ಎಲ್ಲರೂ ಸಹ ಸ್ನಾನ ಮಾಡಿರಬೇಕು. ಸ್ನಾನ ಮಾಡಿದಂಥವರು ಒಂದು ಹತ್ತು ನಿಮಿಷದ ನಂತರ ತಗೊಂಡು ಸೇವನೆ ಮಾಡಿ. ಇಲ್ಲ ಯಾರಾದರೂ ಇನ್ನೂ ಸ್ನಾನ ಮಾಡಿಲ್ಲ ಅಂದರೆ ಅವ್ರಿಗೋಸ್ಕರ ಸ್ವಲ್ಪ ಎತ್ತಿಟ್ಟು ಒಟ್ಟಿನಲ್ಲಿ ಅದನ್ನು ಹೊರಗಡೆ ಎಸೆಯೋದಕ್ಕೆ ಹೋಗಬೇಡಿ. ಮನೆ ಮಂದಿ ಎಲ್ಲರೂ ಸಹ ಸ್ವೀಕಾರವಾಗಿ ನೀವು ತಗೋಬೇಕು. ಇದು ರಾಯರ ಪ್ರಸಾದವನ್ನು ನೀವು ಬಳಸುವಂತಹ ಪರಿ. ಕೆಲವರೆಲ್ಲ ಕೇಳ್ತಿರ್ತೀರ, ದಯಮಾಡಿ ವ್ಯರ್ಥ ಮಾಡಲಿಕ್ಕೆ ಹೋಗಬೇಡಿ. ಎಂಜಲು ಪಾತ್ರೆಗಳನ್ನು ರಾಯರಿಗೆ ನೈವೇದ್ಯ ಇಡೋದಕ್ಕೆ ಬಳಸಬೇಡಿ. ಇನ್ನು ಕೆಲವ್ರು ಏನು ಮಾಡ್ತೀರಾ, ಎಂಟನೇ ಮಿಸ್ಟೇಕ್ ನಾನು ಹೇಳ್ತಿರೋದು, ರಾಯರಿಗೆ ಇಟ್ಟಂತಹ ದೀಪಗಳನ್ನು ನೀವು ಪ್ರತಿನಿತ್ಯ ತೊಳಿತಾ ಇದ್ದೀರಾ, ಅಗತ್ಯ ಇಲ್ಲ. ರಾಯರಿಗೆ ಇಟ್ಟಂತಹ ದೀಪಗಳನ್ನು ಒಂದು ಮೂರು ದಿವಸಕ್ಕೋ ಎರಡು ದಿವಸಕ್ಕೋ ತೊಳ್ಕೊಂಡ್ರೆ ಸಾಕಾಗುತ್ತೆ. ಅಂದರೆ ನೋಡಿ ಅದರ ಸ್ಥಿತಿನ, ಗಲೀಜಾಗ್ದಲೆ ಅನಗತ್ಯವಾಗಿ ಉಜ್ಜಿ ತೊಳಿಲಿಕ್ಕೆ ಹೋಗಬೇಡಿ. ವಿನಾಕಾರಣ ದೇವರ ಮನೆಯ ಪಾತ್ರೆಗಳನ್ನು ನಾವು ಉಜ್ಜಲಿಕ್ಕೆ ತೊಳಿಲಿಕ್ಕೆ ಹೋಗಬಾರ್ದು. ಒಂದು ಎರಡು ದಿವಸಕ್ಕೆ ಮೂರು ದಿವಸಕ್ಕೆ ತೊಳ್ಕೊಬೇಕು. ಗುರುವಾರ ಮಾತ್ರ ತಪ್ಪದೇ ತೊಳಿಲೇಬೇಕಾಗತ್ತೆ. ಏಕಾದಶಿಯ ದಿವಸ ಗುರುವಾರ, ದ್ವಾದಶಿಯ ದಿವಸನೂ ಏನು ತೊಳೆಯೋ ಅವಶ್ಯಕತೆ ಇಲ್ಲ. ಏಕಾದಶಿಯ ದಿವಸ ತೊಳೆದಿರ್ತೀರ, ನಡೆಯುತ್ತೆ. ಒಟ್ಟಿನಲ್ಲಿ ಅದರ ಸ್ಥಿತಿ ನೋಡ್ಕೊಳ್ಳಿ, ಪ್ರತಿನಿತ್ಯ ತೊಳಿಲಿಕ್ಕೆ ಹೋಗಬೇಡಿ.
ಇನ್ನು ಒಂಬತ್ತನೆಯದು, ಅಂಗಡಿಯಿಂದ ತಂದಂತಹ ಸಿಹಿ ಪದಾರ್ಥಗಳನ್ನು ರಾಯರಿಗೆ ನೈವೇದ್ಯವಾಗಿ ಇಡಬೇಡಿ. ಇನ್ನು ನೆಕ್ಸ್ಟು, ನೀವು ಮನೆಗಳಲ್ಲಿ ಗಂಡಸರು, ನಾನು ಹೇಳ್ತಿರೋದು ಹೆಣ್ಮಕ್ಳಲ್ಲ, ಹೆಣ್ಮಕ್ಳು ರಾಯರಿಗೆ ಅಭಿಷೇಕ ಮಾಡಬಾರ್ದು. ಇನ್ನು ನೀವು ಮನೆಯಲ್ಲಿ ಏನಾದರೂ ಗಂಡು ಮಕ್ಕಳು ಅಭಿಷೇಕ ಮಾಡುವಂತಹ ಪರಿಪಾಠ ಇಟ್ಕೊಂಡಿದ್ರೆ ಪ್ರತಿ ಗುರುವಾರ ನಡೆಸುವಂತಹ ಅವಶ್ಯಕತೆ ಇಲ್ಲ. ಅಭಿಷೇಕವನ್ನು ಹದಿನೈದು ದಿವಸಗಳಿಗೊಂದು ಸರ್ತಿ, ಅಂದರೆ ಎರಡು ಗುರುವಾರಗಳಿಗೆ ಒಂದು ಗುರುವಾರ ನೀವು ಅಭಿಷೇಕ ಮಾಡಿದ್ರೆ ಸಾಕಾಗತ್ತೆ. ರಾಯರಿಗೆ ಅಭಿಷೇಕ ಮಾಡೋದಕ್ಕೆ ಒಂದು ವಿಧಿ ವಿಧಾನ ಇದೆ, ದಯಮಾಡಿ ಅದನ್ನು ತಿಳ್ಕೊಳ್ಳಿ. ಕೇವಲ ರಾಯರ ಮೂರ್ತಿಯ ಮೇಲೆ ನಾವು ಒಂದು ನೀರು ಹಾಕೋದು ಅಥವಾ ಹಾಲು ಮೊಸರನ್ನು ಹಾಕೋದೇ ಅಭಿಷೇಕ ಅಂತ ಹೇಳಿ ಪರಿಭಾವಿಸಬಾರ್ದು. ರಾಯರಿಗೆ ಅಭಿಷೇಕ ಹೇಗೆ ಮಾಡಬೇಕು ಅನ್ನುವಂತಹದ್ದನ್ನು ತಿಳ್ಕೊಂಡು ಅದರಂತೆ ಮಾಡಿ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಹೇಗಂದ್ರೆ ಹಾಗೆ ಮಾಡಲಿಕ್ಕೆ ಹೋಗಬೇಡಿ. ಇನ್ನು ರಾಯರಿಗೆ ಹಾಕುವಂತಹ ಹೂಗಳನ್ನು ಆದಷ್ಟು ರಾತ್ರಿನೇ ತೆಗೆದುಬಿಡಿ, ಎಂಟು ಗಂಟೆ ನಂತರ ತೆಗೆದುಬಿಡಬೇಕು. ಇದಕ್ಕೆಲ್ಲ ಕಾರಣ ಇದೆ, ನಾನು ಎಲ್ಲ ಹಳೆ ವಿಡಿಯೋಸಲ್ಲಿ ಹೇಳಿದ್ದೀನಿ. ನೋಡಿ, ನಾವು ಮನೆಯಲ್ಲಿ ಮಾಡುವಂತಹ ಪೂಜೆ ಪುನಸ್ಕಾರವನ್ನು ಮಂತ್ರಾಲಯಕ್ಕೆ ಹೋಲಿಸ್ಕೋಬಾರ್ದು. ಏಕೆಂದರೆ ಮಂತ್ರಾಲಯದಲ್ಲಿ ಬೃಂದಾವನಕ್ಕೆ ನಡೆಸುವಂತಹ ಪೂಜೆಯ ವಿಧಿವಿಧಾನಗಳೇ ಬೇರೆ, ನಾವು ಮನೆಯಲ್ಲಿ ಪಾಲನೆ ಮಾಡುವಂತಹದ್ದೇ ಬೇರೆ. ಮಂತ್ರಾಲಯದಲ್ಲಿ ಮಾರನೇ ದಿವಸನೇ ತೆಗಿಬಹುದು, ಆದರೆ ಮನೆಗಳಲ್ಲಿ ನಾವು ಆದಷ್ಟು ರಾತ್ರಿ ಎಂಟು ಗಂಟೆಯ ನಂತರ ರಾಯರ ಫೋಟೋ ಅಥವಾ ವಿಗ್ರಹಕ್ಕೆ ಏನು ಹೂಗಳನ್ನು ಹಾಕಿರ್ತೀವಿ ಆ ನೈಟೇ ತೆಗೆದುಬಿಡಿ. ಆದರೆ ಅದನ್ನು ರಾತ್ರಿ ಹೊರಗಡೆ ಹಾಕ್ಲಿಕ್ಕೆ ಹೋಗಬೇಡಿ, ಎಲ್ಲಾದರೂ ಒಂದು ಕಡೆ ಇಟ್ಕೊಂಡು ಮಾರನೇ ಬೆಳಗ್ಗೆ ಅದನ್ನು ಹೊರಗಡೆ ಹಾಕುವಂಥದ್ದನ್ನು ಮಾಡಿ. ನೆಕ್ಸ್ಟು, ದೇವರ ಮನೆ ಅಥವಾ ರಾಯರ ಫೋಟೋ ಇಡುವಂತಹ ಜಾಗನ ಏನು ಒರೆಸೋದಕ್ಕೆ ಒಂದು ಬಟ್ಟೆ ಇಟ್ಕೊಂಡಿರ್ತೀರಲ್ಲ, ಆ ಬಟ್ಟೆನ ದಯಮಾಡಿ ಹೊಸದು ಒಂದು ವಸ್ತ್ರ ತೊಗೊಂಡು ಬನ್ನಿ. ಗ್ರಂಥಿಗೆ ಅಂಗಡಿಯಿಂದನೋ ಈಗೆಲ್ಲ ಒಂದು ಹತ್ತು ಹದಿನೈದು ರೂಪಾಯಿಗೆಲ್ಲ ಟವಲ್ಗಳು ಸಿಗುತ್ತೆ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ಹಾಕ್ಕೊಂಡು ಹಳೇದಾಗಿರುತ್ತಲ್ವ ಬಟ್ಟೆಗಳು, ಆ ಬಟ್ಟೆಗಳನ್ನು ಹರಿದ್ಬಿಟ್ಟು ನಾವು ದೇವ್ರ ಮನೆನ ಒರೆಸೋದಕ್ಕೆಲ್ಲ ಇಟ್ಕೋಬಾರ್ದು. ಅರ್ಥ ಆಯ್ತಾ? ಬಹಳ ದೋಷ ಬರುತ್ತೆ. ಈಗ ಹೆಣ್ಮಕ್ಳು ಬಳಸಿರೋದು ಅಂಥದ್ದಾದರೆ ನಾವು ಯಾವ್ಯಾವ ಟೈಮಲ್ಲೆಲ್ಲ ಅದನ್ನು ಮೈ ಮೇಲೆ ಹಾಕಿರ್ತೀವಿ. ಆ ತರಹದ ಬಟ್ಟೆಗಳು ಹಳೇದಾಯಿತು, ಕಾಟನ್ದಿದೆ, ಚೆನ್ನಾಗಿದೆ ಅಂತಂದು ಅದನ್ನೆಲ್ಲ ಹರಿದ್ಬಿಟ್ಟು ದೇವ್ರ ಮನೆ ಒರೆಸೋದಕ್ಕೆ ಇಟ್ಕೋಬೇಡಿ, ದೋಷ ಬರುತ್ತೆ. ಹೊಸ ವಸ್ತ್ರಗಳು, ಸಣ್ಣ ಸಣ್ಣ ಟವಲ್ಗಳು ಸಿಗುತ್ತೆ, ಆ ತರಹದ ತಂದು ದೇವ್ರ ಮನೆ ಒರೆಸೋದಕ್ಕೆ ಇಟ್ಕೋಬೇಕು. ಇನ್ನು ನೆಕ್ಸ್ಟು, ರಾಯರ ಸ್ತೋತ್ರಗಳನ್ನು ಹೇಳುವಾಗ ಆದಷ್ಟು ತಪ್ಪು ತಪ್ಪಾಗಿ ಉಚ್ಚಾರಣೆ ಮಾಡಬೇಡಿ. ರಾಯರಿಗೆ ಸಂಬಂಧಿಸಿದಂತಹ ಸ್ತೋತ್ರಗಳ ಪುಸ್ತಕ ಬರುತ್ತೆ. ಅಕ್ಷರಗಳನ್ನು ಮನಸ್ಸಿಟ್ಟು ಏಕಾಗ್ರತೆಯಿಂದ ನೋಡ್ತಾ ರಾಯರಲ್ಲಿ ಮನಸ್ಸಿಟ್ಟು ನಾವು ಸ್ತೋತ್ರ ಹೇಳ್ಕೋಬೇಕು. ಯಾವುದನ್ನೇ ಮಾಡುವಾಗ ದೇವರ ಮನೆಯಲ್ಲಿ ನಾವಿರ್ತೀವಿ, ನಮ್ಮ ಮನಸ್ಸು ಎಲ್ಲೋ ಇರುತ್ತೆ ಅಂತಂದರೆ ಅದರ ಫಲಾಫಲಗಳು ಬಹಳ ಕಡಿಮೆ. ನೀವು ಐದೇ ನಿಮಿಷ ಎರಡೇ ಸಾಲು ಸ್ತೋತ್ರ ಹೇಳ್ಕೊಂಡ್ರು ರಾಯರಲ್ಲಿ ನಿಮ್ಮ ಚಿತ್ತವನ್ನು ನೆಟ್ಟು ಅಕ್ಷರಗಳನ್ನು ತಪ್ಪಿಲ್ಲದೆ ಉಚ್ಚಾರಣೆಯನ್ನು ಮಾಡಿಕೊಂಡು ಹೇಳಬೇಕು. ಹೇಳುವಾಗ ಏನೋ ತಪ್ಪಾಗೋಯ್ತಾ, ನೆಕ್ಸ್ಟ್ ಟೈಮ್ ತಿದ್ದುಕೊಳ್ಳೋಣ. ಆದರೆ ಬೇಜವಾಬ್ದಾರಿಯಿಂದ ತಪ್ಪುಗಳು ಹೇಳ್ಕೋಬೇಡಿ, ಅದಷ್ಟು ನಿಮಗೆ ಶ್ರೇಯಸ್ಸಲ್ಲ. ಇದು ಒಂದಷ್ಟು ರಾಯರ ಪೂಜೆನಲ್ಲಿ ಏನೇನೆಲ್ಲ ನಮ್ಮಿಂದ ತಪ್ಪುಗಳಾಗ್ತಿದೆ ಅನ್ನುವಂತಹದ್ದನ್ನು ತಿಳಿಸ್ಕೊಟ್ಟಿದ್ದೀನಿ. ಏನಾದರೂ ನಿಮ್ಮ ಮನೆಗಳಲ್ಲೂ ಸಹ ಮಾಡ್ತಾಯಿದ್ರೆ ತಿದ್ಕೊಳ್ಳಿ, ಇನ್ನೂ ಸಹ ಹೆಚ್ಚಿನ ರಾಯರ ಅನುಗ್ರಹ ನಿಮ್ಮ ಮೇಲೆ ಆಗುತ್ತೆ. ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಸಹ ಆಯುಧ ಪೂಜೆ ಮತ್ತು ವಿಜಯ ದಶಮಿಯ ಶುಭಾಶಯಗಳು. ಎಲ್ರಿಗೂ ಸಹ ನಮಸ್ಕಾರ.